ಎಲ್ಲ ಮಾಧ್ಯಮ ಮಿತ್ರರು ಎಲ್ಲ ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ನಮ್ಮ ಸೋಷಿಯಲ್ ಮೀಡಿಯಾ ಎಲ್ಲ ನಮ್ಮ ಮಿತ್ರರಿಗೂ ಹಾಗೂ ಸಾಹೇಬರು ಪರಮೇಶ್ವರ್ ಸಾಹೇಬ್ರವ್ರಿಗೆ ತುಂಬ ಹೃದಯ ಧನ್ಯವಾದಗಳು ಸರ್ ಅದು ನನ್ಗೆ ತುಂಬ ಹೆಮ್ಮೆ ಅನಿಸ್ತಿದೆ ಇವತ್ತು ನಿಮ್ಮ ಕೈಯಾರೆ ನನಗೆ ಈ ಒಂದು ಟೈಟಲ್ ಸಿಕ್ಕಿರೋದು ನನಗೆ ಇದು ಟೈಟಲ್ ಅನ್ನೋದಕ್ಕಿಂತ ಒಂದು ದೊಡ್ಡ ಜವಾಬ್ದಾರಿ ಆಯಿತು ಮತ್ತೆ ಯಾಕಂದರೆ ಇಲ್ಲಿವರೆಗೂ ಇದು ಇಪ್ಪತ್ತೈದನೇ ಸಿನಿಮಾಗೆ ನಮ್ಮ ಪದ್ಮಾವತಿ ಫಿಲಿಮ್ಸ್ ಕಡೆಯಿಂದ ನಮ್ಮ ಜಯರಾಮ್ ಸರ್ ಅವರು ಆಗಲಿ ಅಥವಾ ಪದ್ಮ ಪದ್ಮಾವತಿ ಅವರಾಗಲಿ ಶ್ರೇಯಸ್ ತೇಜಸ್ಸು ನಾನು ನಿಮ್ಮೆಲ್ಲರೂ ಎದುರುಗಡೆ ನಾನು ಇವತ್ತು ಇಲ್ಲಿ ನಿಂತಿದ್ದೀನಿ ಇವತ್ತು ನಾನು ಒಂದು ಈ ಟೈಟ್ಲ್ ಕೊಟ್ಟಿದ್ದೀರ ನಾನು ಬಹಳ ಜೋಪಾನವಾಗಿ ಇದನ್ನು ಕಾಪಾಡಿಕೊಂಡು ಯಾಕಂದರೆ ಇದು ಸುಮ್ಮನೆ ನನಗೆ ಎಲ್ಲ ಅಭಿಮಾನಿಗಳು ಕೊಟ್ಟಿದ್ದಲ್ಲ ಯಾಕಂದರೆ ನಮ್ಮ ತಂದೆಯವರ ಸಾಧನೆಗೆ ಅವರ ಅಭಿಮಾನಿಗಳು ಇಂಡಸ್ಟ್ರಿ ಅವರ ಒಂದು ಎಷ್ಟು ಶ್ರಮ ಇದೆ ಆ ಒಂದು ಟೈಟ್ಲ್ನ ಕೊಟ್ಟಾಗ ಇದು ನಾನು ತಲೆ ಮೇಲೆ ಹೊತ್ಕೊಂಡು ನಾನು ಭಾಳ ಶ್ರದ್ಧೆ ಭಕ್ತಿಯಿಂದ ನಾನು ಕೆಲಸ ಮಾಡ್ತೀನಿ ಇನ್ನೂ ಸಿನಿಮಾಗಳು ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತೀನಿ ಯಾಕಂದರೆ ಸಾಹೇಬರು ನಿಮ್ಮ ಕೈಯಾರ ನಾನು ತಗೊಂಡಿದ್ದು ನನ್ನ ಪುಣ್ಯ ಅಂತ ನಾನು ಹೇಳಬೇಕು ತುಂಬ ಹೃದಯ ಧನ್ಯವಾದಗಳು ಎಲ್ರಿಗೂ ಮುಂದೆ ನೆಕ್ಸ್ಟು ಇನ್ನೂ ಮಾತಾಡ್ತೀನಿ ಥ್ಯಾಂಕ್ ಯು ಅನುಶಿ ಅವರೇ ಥ್ಯಾಂಕ್ ಯು ಆ್ಯಂಡ್ ನಮ್ಮ ಮದರ್ ಇಂಡಿಯಾ ಅವರು ಎಲ್ಲಿದ್ದಾರೆ ನಮ್ಮ ಮದರ್ ಇಂಡಿಯಾ ಮಂಜುಳಮ್ಮ ಅವರೇ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಾನಲ್ಲೇ ಇದ್ದೀರಾ ಥ್ಯಾಂಕ್ ಯು ನಾನು ತುಂಬ ಸಪೋರ್ಟ್ ಮಾಡ್ತಿದ್ದೀರ ಧನ್ಯವಾದಗಳು ನಾನು ಎಲ್ಲರ ಬಗ್ಗೆನೂ ಮಾತಾಡ್ತೀನಿ ಇನ್ನು ನೆಕ್ಸ್ಟು ಕಾರ್ಯಕ್ರಮ ಮುಂದುವರಿಯಲಿ ಜೈ ಕರ್ನಾಟಕ